ಸಭೆಯಲ್ಲಿ ಉಪಸ್ಥಿತರ್ತಕ್ಕಂಥ ಆಯಾ ಸಮಾಜದ ಮುಖಂಡರು ಬಂದು ಒಬ್ಬೊಬ್ಬರು ತಮ್ಮ ಅನಿಸಿಕೆಗಳನ್ನ ಈ ಸಭೆಯನ್ನು ಕುರಿತು ಮಲಯದಣಿಯವರು ತಮ್ಮ ಅಭಿಪ್ರಾಯಗಳು ಈಗ ಮಲಯದಣಿಯವರಿಗೆ ಮಾತಾಡಲಿಕ್ಕೆ ನಾವು.
ವರ್ಷಕ್ಕೊಂದ್ಸಲ ನಡೆಯುವ ಜಾತ್ರೆ ಕಾರ್ಯಕ್ರಮ ಇದು. ಪ್ರತಿ ಮೂರು ವರ್ಷಕ್ಕೊಮ್ಮೆ ನಾವು ಜಾತ್ರೆ ಮಾಡ್ಬೇಕಂತೇಳಿ ಏನ್ ತೀರ್ಮಾನ ಮಾಡಿದ್ರೆ ಹಿರಿಯರು, ಅದರಂತೆ ಈ ವರ್ಷ ಸಹಿತ ಡಿಸೆಂಬರ್ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ಈ ನಾಲ್ಕು ದಿನ ಪ್ರತಿ ವರ್ಷದಂತೆ ಈ ವರ್ಷವೂ ಸಹಿತ ಜಾತ್ರೆ ಅದ್ದೂರಿ ಮಾಡಬೇಕಂತೇಳಿ ತಮ್ಮೆಲ್ಲರ ಅಪೇಕ್ಷೆ ಮೇರೆಗೆ ಇವತ್ತು ಸಭೆಯನ್ನು ಕರೆದಿದೆ. ಇದರ ವಿವರ ಈ ರೀತಿ ಇದೆ. ಹದಿನೆಂಟನೇ ತಾರೀಕು ಕುಂಭ ಮೆರವಣಿಗೆ ಇರುತ್ತದೆ. ಅದು ಕಲ್ಮಠದಿಂದ ಬೆಳಗ್ಗೆ ಒಂಬತ್ತು ಗಂಟೆಗೆ ಕುಂಭ ಮೆರವಣಿಗೆ ಇರ್ತದೆ. ಕುಂಭ ಮೆರವಣಿಗೆಯ ನಂತರ ಗುಡಿಗೆ ಬಂದ ಮೇಲೆ ಅನ್ನ ಸಂತರ್ಪಣೆ ಮತ್ತು ಕುಂಕುಮಾರ್ಚನೆ ಕಾರ್ಯಕ್ರಮಗಳು ಇರ್ತವೆ. ಅದೇ ಮತ್ತು ಹತ್ತೊಂಬತ್ತನೇ ತಾರೀಕು ಒಂಬತ್ತು ಹದಿನೈದಕ್ಕೆ ಗಣಪತಿ ಪೂಜೆ, ಮಹಾಸಂಕಲ್ಪ ಪೂಜೆ, ದುರ್ಗಾ ಸಪ್ತಪದಿ ಪೂಜೆ, ಪಾರಾಯಣ ಹಾಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇರ್ತದೆ. ಅದೇ ರೀತಿ ಇಪ್ಪತ್ತನೇ ತಾರೀಕು ಮಹಾಚಂಡಿ ಹೋಮ ಇರ್ತದೆ. ಇಪ್ಪತ್ತನೇ ತಾರೀಕು ಮಧ್ಯಾಹ್ನ ಮಹಾಚಂಡಿ ಹೋಮ ಪೂರ್ಣ ಆಹುತಿ ಜೊತೆಗೆ ಸಾಯಂಕಾಲ ಏಳು ಗಂಟೆಗೆ ಕಲ್ಲುಮಠದಿಂದ ಭವ್ಯ ಮೆರವಣಿಗೆ ಇರ್ತದೆ. ಅದಕ್ಕಿಂತ ಮುಂಚಿತವಾಗಿ ಊರಿನ ಗೌಡರ ಮನೆಯಿಂದ ಕುಂಭ ಬರುವಂತಹ ವ್ಯವಸ್ಥೆಯೂ ಇರುತ್ತದೆ. ಮತ್ತು ಇಪ್ಪತ್ತೊಂದನೇ ತಾರೀಕು ಊರಿನ ಅಮ್ಮನ ಜಾತ್ರೆ ಇರ್ತದೆ. ಪ್ರತಿ ಪ್ರತಿಯೊಬ್ಬರು ಸಹಿತ ಈ ನಾಲ್ಕು ಜಾ ನಾಲ್ಕು ದಿನ ಜಾತ್ರೆಗೆ ತನುಮನ ಧನದಿಂದ ಸಹಕಾರ ಮಾಡಬೇಕಂತ ಕೇಳುತ್ತೇವೆ. ತನುಮನ ಬಹಳ ಮುಖ್ಯ ನಮಗೆ. ಧನಕ್ಕಿಂತ ಜಾಸ್ತಿ ತಾವು ತನುಮನ ನಮಗೆ ಹೆಚ್ಚಿಗೆ ಸಹಕಾರ ಮಾಡಬೇಕಂತ ಎಲ್ಲಾ ಸಮಾಜದ ವತಿಯಿಂದ ನಾನು ವಿನಂತಿಸಿಕೊಳ್ಳುತ್ತೇನೆ. ಇದು ನಮ್ಮಮ್ಮನ ಜಾತ್ರೆ, ಯಾರೋ ಒಬ್ಬರು ಜಾತ್ರೆ ಅಲ್ಲ. ದೇವಿ ಯಾವುದೇ ಒಬ್ಬ ಜಾತಿಗೆ ಸೀಮಿತ ಅಲ್ಲ, ಸರ್ವಧರ್ಮದ ತಾಯಿ ಶಕ್ತಿ ದೇವತೆ. ಆದ್ರಿಂದ ನಾವೆಲ್ಲ ಕೂಡಿ ಹೆಚ್ಚಿನ ಹೆಚ್ಚಿನ ಹೊತ್ತು ಊಟಕ್ಕೆ ಕೊಡೋಣ ಅಂತ ನಮ್ಮ ಅಪೇಕ್ಷೆ. ಯಾಕಂದ್ರೆ ನಮ್ಮೂರು ಜಾತ್ರೆಯಲ್ಲಿ ಬಂದವರು ಊಟ ಮಾಡಿದ್ರೆ ಬಹಳ ಬೆಸ್ಟ್ ಇತ್ತಪ್ಪ ಊಟ, ಊರವರು ಚಲೋ ಮಾಡಿಸಿದ್ರು ಅಂತೇಳಿ ಹೆಸರು ಬರ್ತೈತಿ. ನಾವೆಲ್ಲ ನಿಂತ್ಕೊಂಡು ನಾವೆಲ್ಲ ಸಮಾಜದವರು ಇವತ್ತು ನಾವು ಸ್ವಲ್ಪ ಹೆಚ್ಚು ಕಡಿಮೆ ಮೂರು ನಾಲ್ಕು ಮೂರು ನಾಲ್ಕು ಜನ ಕರೆದೀವಿ ಒಂದೊಂದು ಸಮಾಜದಿಂದ. ಇಪ್ಪತ್ಮೂರು ಸಮಾಜನೂ ನಾವು ಕರೆದೀವಿ. ಇವತ್ತು ನಾವು ಇಪ್ಪತ್ಮೂರು ಬ್ಯಾಕ್ವರ್ಡ್ ಸಮಾಜ ನಿಂತ್ಕೊಂಡು ಊಟದ ವ್ಯವಸ್ಥೆ ಮಾಡಿದ್ರೆ ನಮ್ಮನ್ನ ಮುಂದ ನಮ್ಮನ್ನ ತಿರುಗಿ ನೋಡುವಂತ ಪರಿಸ್ಥಿತಿ ಆಗ್ತದೆ. ಆದ್ರಿಂದ ತಾವೆಲ್ಲರೂ ಹೆಚ್ಚಿನ ಒತ್ತು ಊಟ ಕೊಡ್ರಿ. ಯಾಕಂದ್ರೆ ದನ ಆದ್ರೆ ತನು ಮನ ಬಹಳ ಮುಖ್ಯ ಇದೆ. ಆ ರೀತಿ ತಾವೆಲ್ಲರೂ ಕೆಲಸ ಮಾಡ್ಬೇಕಂತ ಕೇಳಿಕೊಳ್ಳುತ್ತಾ, ಈಗ ಈಗಾಗಲೇ ಪ್ರತಿ ವರ್ಷದಂತೆ ಈ ವರ್ಷ ಸಹಿತ ಎರಡ್ನೂರ ಒಂದು ಕುಂಭಕ್ಕೆ ಎಲ್ಲ ಸೀರೆಗಳನ್ನು ಮಲ್ಲಿಕಾರ್ಜುನ ನಾಗಪ್ಪನವರು ವಹಿಸಿದ್ದಾರೆ. ಅದೇ ರೀತಿಯಾಗಿ ಫಸ್ಟೇ ದಿನದ ಊಟ, ಈಗ ಮೂರು ದಿನ ಊಟ ಬೇರೆ ಬೇರೆ ಸಮಾಜದವರು ಒಪ್ಪಿಕೊಂತಾರೆ. ಅದರಂತೆ ಫಸ್ಟನೇ ದಿನ ಮೊದಲಿಂದ ನಾವು ಜಾತ್ರೆ ಮಾಡಿದಾಗಲಿಂದ ಇವತ್ತಿನವರೆಗೂ ಸಹಿತ ಶ್ರೀನಾಥ್ ಅವರೇ ಮಾಡ್ಕೊಂತ ಬಂದಿದ್ದಾರೆ. ನಾವು ಎಚ್ ಡಿ ರಾಮಗೌಡ ದಣಿಯವರನ್ನು ನೆನೆಯುತ್ತಾ, ಯಾಕಂದ್ರೆ ಅವ್ರ ಮಾರ್ಗದರ್ಶನದಲ್ಲೇ ನಾವು ಇವೆಲ್ಲ ಮಾಡಕ್ ಸಾಧ್ಯ. ಇವತ್ತು ಆ ಬಾಗಿಲು ತೆಗಿಬೇಕಾದ್ರೆ ಸಹಿತ ದೊಡ್ಡದಣೆ ಆದೇಶದ ಮೇರೆಗೆ ಆ ಬಾಗಿಲು ನಾವು ತೆಗೆದಿದ್ದೀವಿ. ಅದಕ್ಕಾಗಿ ಈ ಎಲ್ಲಾ ಕಾರ್ಯಕ್ರಮಗಳಿಗೆ ಭಾಗವಹಿಸಿ ಹೆಚ್ಚಿನ ಒತ್ತು ಕೊಡಬೇಕಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಪೂಜೆ ಮತ್ತು ಜಾತ್ರೆ ಇದ್ದ ಕಾರಣ ಈಗಾಗಲೇ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ನಾಲ್ಕು ದಿನ ಕಾರ್ಯಕ್ರಮ ನಡೀತಿದೆ. ನಾಲ್ಕು ದಿನದ ಒಂದು ಏನೇ ಕಾರ್ಯಕ್ರಮ ಬಗ್ಗೆ ಹೇಳಿದ್ದಾರೆ. ತದನಂತರ ಇವತ್ತು ಮುಖ್ಯ ಉದ್ದೇಶ ಈ ಒಂದು ಗಂಗಾವತಿಯ ದುರ್ಗಾದೇವಿ ಆಶೀರ್ವಾದ ನಾವೆಲ್ಲ ಎಷ್ಟು ಬೆಳಗ್ಗೆ ನಾವೆಲ್ಲ ಕಾರಣರಾಗಿದ್ದೀವಿ. ಆ ಒಂದು ದೇವಿಯ ಆಶೀರ್ವಾದ ಪಡೆಯಬೇಕಂದ್ರೆ ನಾವೇ ಜಾತ್ರೆ ಮಾಡ್ತಿದ್ದೀವಿ ಬಹಳ ವಿಜೃಂಭಣೆಯಿಂದ ಮತ್ತು ಎಲ್ಲರೂ ಒಗ್ಗಟ್ಟಾಗಿ ಇಡೀ ಗಂಗಾವತಿ ಅಂದರೆ ಏನು ಅರ್ಜೆಂಟ್ ಸಮಾಜ ಜೊತೆಗೆ ಇನ್ನು ವಿವಿಧ ಸಮಾಜದ ಎಲ್ಲ ಮುಖಂಡರ ಸಹಕಾರ ತಗೊಂಡು ಈ ಜಾತ್ರೆ ನಾವು ಮಾಡಬೇಕಾಗ್ತದೆ. ಇದಕ್ಕೆ ಪೂರ್ವ ಸಹಯೋಗ ತಾವೆಲ್ಲ ಕರೆದ ಅರ್ಜೆಂಟ್ ಸಮಾಜ ಹಿಂದೂದವರು ಜೊತೆಗೆ ನನ್ನ ಅಭಿಪ್ರಾಯ, ಮುಂದಿನ ದಿನದಲ್ಲಿ ಇಡೀ ಗಂಗಾವತಿಯ ಎಷ್ಟು ಸಮಾಜ ಇದೆ ಎಲ್ಲ ಸಮಾಜ ಮುಖಂಡರು ಕರೆಸಿ ಅವ್ರಿಗೂ ಚರ್ಚೆ ಮಾಡಿ ಎಲ್ಲ ವಿಷಯ ತಿಳಿಸಿದ್ರೆ ಅವ್ರಿಗೂ ಒಂದು ಭಾಗವಹಿಸಲಿಕ್ಕೆ ಅನುಕೂಲ ಆಗುತ್ತೆ ನನ್ನ ನನ್ನ ವಿಷಯ. ಯಾಕಂದ್ರೆ ಕೇವಲ ಹದಿನೆಂಟು ಸಮಾಜ ಅಲ್ಲ, ಗಂಗಾವತಿ ನಂತರ ಅರವತ್ನಾಲ್ಕು ಐವತ್ತೈದು ಸಮಾಜ ಅದಾವ. ಎಲ್ಲರ ಪ್ರೀತಿ ವಿಶ್ವಾಸ ಗಳಿಸ್ಕೊಂಡೆ ಇಂಥ ಜಾತ್ರೆ ಮಾಡ್ತದೆ. ಅವ್ರನ್ನೂ ಕರೆಸಿ ಇನ್ನು ಟೈಮ್ ಇರ್ತದೆ.
ತಾಯಿ ಸೇವೆಯನ್ನು ಮಾಡ್ತಕ್ಕಂಥ ಒಂದು ಅವಕಾಶ, ಆ ತಾಯಿ ಒಂದು ಆಶೀರ್ವಾದವನ್ನು ಪಡ್ತಕ್ಕಂಥ ಒಂದು ಅವಕಾಶ, ಒಂದು ಸೇವೆ ಇದೇ ಇಪ್ಪತ್ತು ಹತ್ತೊಂಬತ್ತನೇ ತಾರೀಕಿಂದ ಇಪ್ಪತ್ತೊಂದನೇ ತಾರೀಕುವರೆಗೂ ಆ ದೇವಿ ಸೇವೆ ಮಾಡಲಿಕ್ಕೆ ನಮ್ಮೆಲ್ಲರಿಗೂ ಒಂದು ಅವಕಾಶ ನಮಗೆ ಸಿಕ್ಕಿದೆ. ಇವತ್ತು ನಿನ್ನೆ ನಮ್ಮ ಅಧ್ಯಕ್ಷರು ಬಂದಿದ್ರು.
ಎದಕ್ಕೆ ಬರ್ತಿದ್ರಪ್ಪ ಅಂತ ಕೇಳಿದೆ. ನಿಂದಡಿ ಕೆಲವು ವಿಷಯದಲ್ಲಿ ಹೇಳಬೇಕು ಅಂತ ಹೇಳಿದೆ. ಬಟ್ ಅದು ಆ ಪಾಯಿಂಟ್ ನೇರವಾಗಿ ಆ ಪಾಯಿಂಟಿಗೆ ಬರ್ತಾ ಇಲ್ಲ ಅವರು. ನಮ್ಮ ಸಮಾಜದೊಳಗೆ ಎಲ್ಲರೂ ಬ್ಯಾಟಿಗಳು ಬಿಡಬೇಕಂದ್ರೆ ಅವ್ರು ಬೇಡಿಕೆ. ಎಲ್ಲ ಸಮಾಜ ನೀವು ಏನು ಕೇಳ್ತೀರ ಅಂತ ಹೇಳಿ ಅವರು. ಇಲ್ಲಾಂದ್ರೆ ಪ್ರತಿ ಪ್ರತಿ ಮೂರು ವರ್ಷಕ್ಕೆ ಕೆಲವೇ ಜನರು ಅಲ್ಲಿ ನಮ್ಮ ಕುರುಬ ಸಮಾಜದವರು, ಇನ್ನು ವಾಲ್ಮೀಕಿ ಸಮಾಜದವರು, ಕೆಲವು ಸಮಾಜಗಳಷ್ಟೇ ಬ್ಯಾಟಿ ಬಿಡ್ತಕ್ಕಂಥ ಒಂದು ಇತಿಹಾಸ ಇದೆ. ಆದ್ರೆ ಇವತ್ತು ಬಹಳಷ್ಟು ಜನ ವಲಸೆ ಬಂದಿರತಕ್ಕಂಥವ್ರು ಗಂಗಾವತಿಯಲ್ಲಿದ್ದಾರೆ. ಬಹಳ ಜನ ನಾವು ಕೂಡ ಬೇರೆ ಊರಿಂದ ಬಂದಿರತಕ್ಕಂಥವ್ರು. ಹಂಗಾಗಿ ಈ ತಾಯಿ ಋಣ, ಯಾಕಂದ್ರೆ ನಾವು ಸಾಯೋವರೆಗೂ ಇಲ್ಲೇ ಇರ್ತೀವಿ ನಾವು, ಅಲ್ಲಿವರೆಗೂ ಈ ತಾಯಿ ಋಣವನ್ನು ತೀರಿಸಲಿಕ್ಕೆ, ಯಾಕಂದ್ರೆ ನಮ್ಗೆ ಇವತ್ತೇನ ಈ ಜಾಗದಲ್ಲಿ ನಾವು ಒಳ್ಳೆಯ ಗಾಳಿ, ಒಂದು ಒಳ್ಳೆಯ ಆರೋಗ್ಯವಾಗಿ ನಾವು ಇದ್ದೀವಿ ಅಂತ ಹೇಳಿದ್ರೆ ಇವತ್ತು ಆ ಗ್ರಾಮ ದೇವತೆ ಸೇರ್ಬೇಕಂತ ಆ ತಾಯಿ ಸೇವೆಗೆ ಮೂರು ವರ್ಷಕ್ಕೊಂದ್ಸಾರಿ ನಿಮ್ಗೊಂದು ಅವಕಾಶ ಇದೆ. ಇವತ್ತು ನಾವು ತಾವೆಲ್ಲರೂ ಒಂದು ಮನಸ್ಸಿಟ್ಟು ಆ ತಾಯಿ ಸೇವೆಯಲ್ಲಿ ತಾವೆಲ್ಲ ಭಾಗಿ. ಕೆಲವು ಮಂದಿ ಆರ್ಥಿಕವಾಗಿ ಪರಿಸ್ಥಿತಿ ಚೆನ್ನಾಗಿರೋ ಇಲ್ಲ ಅನ್ಬೋದು, ಅಂಥವ್ರು ಈಗ ನಾರಾಯಣ ಪುನಃ ಪ್ರತಿ ವರ್ಷ ಏಳು ಎಂಟು ಬ್ಯಾಟಿ ಮಾಡ್ತಾರೆ, ಏಳು ಎಂಟು ಅಷ್ಟು ಮಾಡೋ ಕೆಲವು ಮಂದಿ ಸಮಾಜದವ್ರಿಗೆ, ಬಡ ಸಮಾಜದವ್ರಿಗೆ ಕಷ್ಟ ಆಗ್ತದೆ. ಕೆಲವು ಮಂದಿ ಸಣ್ಣ, ಈಗ ನಮ್ದು ಬ್ಯಾಕ್ವರ್ಡ್ ಭಾಷೆ ಏನಂದ್ರೆ ಫೋರ್ ಟೈರ್ ಟೂ ಟೈರ್ ಅಂತ, ನಾಲ್ಕು ಟೈರ್ ಅಂದ್ರೆ ಟಗರು, ಟೂ ಟೈರ್ ಅಂದ್ರೆ ಎರಡು ಕೋಳಿ. ಸೊ ಈ ಒಂದು ಭಾಷೆಯಲ್ಲಿ ಟೂ ಟೈರ್ ಬಿಟ್ಕೊಂಡ್ಬಿಟ್ರೆ ಏನಪ್ಪಾ ಅಂದ್ರೆ ಕೆಲವು ಬಡವರು ಅದರಲ್ಲಿ ದೇವಿಗೆ ತೃಪ್ತಿ ಮಾಡಬಹುದು. ಮತ್ತು ವೀರಶೈವರಂತೂ ನಾವು ಕೇಳ್ಕೊಂಡಿದ್ವಿ ಅವ್ರ ಹಿಂದೆ ಇದೊಂದು ಮೀಟಿಂಗ್ ಆಗಬೇಕು. ಮತ್ತೆ ಇನ್ನು ಮಲ್ಲಿಕಾರ್ಜುನ ನಾಯಕರು ಹೇಳಿದಂಗೆ ಇನ್ನ ನಲವತ್ತು ಸಮಾಜ ಉಳಿದಿದ್ದಾರೆ, ಐವತ್ತು ಜೈನ್ ಸಮಾಜದವರು, ಬ್ರಾಹ್ಮಣರು ಎಲ್ಲಾನ ಕರೆದು ಒಂದು ವಿಶೇಷ ಸಭೆಯನ್ನು ಅವ್ರನ್ನ ಕರೆಸಿ ಅವ್ರನ್ನ, ಯಾಕಂದ್ರೆ ಇವತ್ತು ಚಂಡಿ ಯಾಗ ಮಾಡಬೇಕಂದ್ರೆ ಬ್ರಾಹ್ಮಣರು ಬೇಕು ನಮಗೆ. ಚಂಡಿ ಯಾಗ ಅಂದ್ರೆ ಇಡೀ ಗ್ರಾಮಕ್ಕೆ ಶಾಂತಿ, ಅದು ಆ ತಾಯಿನ ಶಾಂತಿ ಮಾಡಲಿಕ್ಕೆ ಶಾಂತಿ ಚಂಡಿ ಯಾಗ ಮಾಡ್ತಾರೆ. ಮತ್ತು ಆಗಿನ ಕಾಲದಲ್ಲಿ ಪೂರ್ವ ಕಾಲದಲ್ಲಿ ಕೋಣ ಕಡಿತಿದ್ರು. ಹಾಗೆ ಇವತ್ತು ನಮ್ಮ ಕಾನೂನು ಚೌಕಟ್ಟಿನಲ್ಲಿ ನಾವು ಜಾತ್ರೆ ಆಚರಣೆ ಮಾಡಬೇಕಾಗ್ತದೆ. ಸ್ವೀಟ್ ಮಾಡಿ ಹೋಳಿಗೆ ಮಾಡಿ ಆ ತಾಯಿಗೆ ಫೈನಲ್ ಆಗಿ ಏನೇ ಅರ್ಪಿಸಿದ್ರು ದೇವಿಗೆ ಒಂದೇ, ಎಲ್ಲಾ ಸಮಾಜದ ತಾಯಿ ಮಕ್ಕಳೇ. ಅದರಿಂದ ನಾವೆಲ್ಲರೂ ಬಹಳ ಇವತ್ತು ಬಹಳಷ್ಟು ನಾವು ವೀರಶೈವ ಸಮಾಜ ಪಕ್ಕದಲ್ಲಿ ಮಠ ಇದೆ, ಸ್ಥಾಪನೆ ಮಾಡಿದ್ರೆ ಅವ್ರನ್ನ ಬಹಳ ವಿಶ್ವಾಸ ತಗೊಂಡು ಮಾಡಬೇಕು ನಾವು. ಯಾಕಂದ್ರೆ ಯಾವುದೇ ರೀತಿಯಲ್ಲಿ ಯಾರಿಗೂ ಮನಸ್ಸು ನೋವಾಗ್ಲಾರ್ದಂಗೆ ಇಲ್ಲೇ ಬ್ಯಾಟಿಗಳು ಬಿಟ್ಕೊಂಡು ಇಲ್ಲೇ ಪೂಜೆ ಮಾಡಿ ತಮ್ಮ ತಮ್ಮ ಮನೆ ಮುಂದೆ ತಾವು ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು. ಮತ್ತೆ.